ನಾನು 2006ರಲ್ಲಿ ನನ್ನ ಜರ್ನಿನ ಸ್ಟಾರ್ಟ್ ಮಾಡಿದೆ ಸರ್. 11 ಹೋಲ್ ಇಯರ್ಸ್ ಆ್ಯಂಕರಿಂಗ್ ಮಾಡಿದ್ದೀನಿ. ನಿಜ ಹೇಳಬೇಕು ಅಂದರೆ is two colourful. ಆಗ seethe ಸೀರಿಯಲಲ್ಲಿ ನಾನು ಆ್ಯಕ್ಟ್ ಮಾಡ್ತಿದ್ದೆ. ಸೊ ಅದು ವಾಯ್ಸ್ ಮೇಲೂ ಅಲ್ಲ ಫೀಮೇಲೂ ಅಲ್ಲ. ಎಷ್ಟೊಂದು ಜನ ನನಗೆ ಹೇಳಿದ್ದಾರೆ, ಭೀಷ್ಮ ಮೂವಿ ನೋಡಿದ್ರ kannada ಮೂವಿ ಥರನೇ ಕಾಣಿಸುತ್ತದು, dubbing ಮೂವಿ ಅಂತ ಅನ್ಸೋದೇ ಇಲ್ಲ.
ಓಕೆ,
ಅಲ್ಲಿ dubbing ಮಾಡಬೇಕಾದ್ರೆ ಒಂದೊಂದು ಡೈಲಾಗಿಗೆ ಹತ್ತತ್ತು ಟೇಕ್ ಆಗ್ತಿತ್ತು ಸರ್. ಸೆಲೆಕ್ಟ್ ಆದಮೇಲೆ ಗೊತ್ತಾಗಿತ್ತು ಮಣಿರತ್ನಂ ಸರ್ರೇ ಎವ್ರಿ ಲ್ಯಾಂಗ್ವೇಜ್ಗೂ ಕೂತು artist ನ ಸೆಲೆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ.
ನಮಸ್ಕಾರ, Navilu Entertainment ಮಾತುಕತೆಗೆ ಸ್ವಾಗತ. ಇತ್ತೀಚೆಗೆ ಆದಿಪುರುಷ್ ಅನ್ನುವ ಸಿನಿಮಾ ತೆರೆ ಕಾಣ್ತು. ಅದರ kannada ಅವತರಣಿಕೆ ಹೆಚ್ಚು ಜನರ ಮೆಚ್ಚುಗೆಯನ್ನು ಗಳಿಸ್ತು. ಅದರಲ್ಲಿ ಸೀತೆಯ ಪಾತ್ರಕ್ಕೆ ದನಿಯನ್ನು ನೀಡಿದ್ದು ಪ್ರೀತಿಯವರು. ಪ್ರೀತಿಯವರು ಒಬ್ಬರು dubbing ಕಲಾವಿದೆ, ಜೊತೆಗೆ ಆ್ಯಂಕರ್ ಆಗಿ ಅವರ ತಮ್ಮ ಜರ್ನಿಯನ್ನು ಶುರು ಮಾಡಿದವರು. ಸೀರಿಯಲ್ನಲ್ಲಿ ನಟನೆ ಹಾಗೆ ಹಲವಾರು ಸಿನಿಮಾಗಳಲ್ಲೂ ಕೂಡ ಅವರು ನಟಿಸಿದ್ದಾರೆ. dubbing ನಲ್ಲಿ ಬರೀ ಒಂದು ಕೃತಿ ಸೋನನ್ಗೆ ಮಾತ್ರ ದನಿಯನ್ನು ನೀಡಿದ್ದಲ್ಲ, rashmikamandanna, ಶ್ರುತಿ ಹಾಸನ್, ಹಾಗೆ ಸೋನಾಕ್ಷಿ ಸಿನ್ಹಾ ಮತ್ತು ಇತ್ತೀಚೆಗೆ thamanna ಅವರಿಗೂ ಕೂಡ ಅವರು ದನಿಯನ್ನು ನೀಡಿದ್ದಾರೆ. ಹೀಗೆ ಹಲವಾರು ನಾಯಕಿಯರಿಗೆ ಹಾಗೂ ಹಲವಾರು ಸೀರಿಯಲ್ಗಳಲ್ಲೂ ನಾಯಕಿಯರ ಪಾತ್ರಕ್ಕೆ ಅವರು ದನಿಯನ್ನು ನೀಡ್ತಾ ಬಂದಿದ್ದಾರೆ. ಆ್ಯಂಕರಿಂಗ್, dubbing ಹಾಗೂ ನಟನೆ ಈ ಮೂರರಲ್ಲೂ ಕೂಡ ಅವರು ಸಾಕಷ್ಟು ಅನುಭವವನ್ನು ಪಡೆದಿದ್ದಾರೆ. ಸೊ ಬನ್ನಿ ಅವರನ್ನು ಮಾತಾಡ್ಸೋಣ, ಅವರ ಈ ಒಂದು ಪ್ರಯಾಣದ ಬಗ್ಗೆ ನಾವೊಂದಷ್ಟು ತಿಳ್ಕೊಳ್ಳೋಣ. ನಮಸ್ತೆ ಪ್ರೀತಿ,
ನಮಸ್ತೆ ಸರ್, ಇಲ್ಲಿ ಕರೆದಿದ್ದಕ್ಕೆ ತುಂಬ thanks ನಿಮಗೆ. Thank you so much.
ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ನೀವು ನಿಮ್ಮ ಈ ಜರ್ನಿ ಸ್ಟಾರ್ಟ್ ಮಾಡಿದ್ದು ಒಬ್ಬ ಆ್ಯಂಕರ್ ಆಗಿ. ಸೊ ಯಾವ ವರ್ಷದಲ್ಲಿ ಅದನ್ನು ಶುರು ಮಾಡಿದ್ರಿ?
ನಾನು 2006ರಲ್ಲಿ ನನ್ನ ಜರ್ನಿನ ಸ್ಟಾರ್ಟ್ ಮಾಡಿದೆ sir. I was still studying ಅವಾಗ, MCAಗೆ ಸೇರಿದ್ದಷ್ಟೇ. I have done my MCA. So ನನ್ನ ಡ್ರೀಮ್ ಇದ್ದಿದ್ದು to get into software totally.
Okay.
But by chance ಈ ಕಡೆ ಬಂದುಬಿಟ್ಟೆ. ಇಲ್ಲಿ ಬಂದಮೇಲೆ ಮತ್ತೆ ಆ ಕಡೆ ಹೋಗೋ ಮನಸ್ಸೇ ಆಗಲಿಲ್ಲ. ಸಿ, this media life ನಿಜ ಹೇಳಬೇಕು ಅಂದರೆ is two colourful. So ಇಲ್ಲಿ ಬಂದು ಎಷ್ಟೊಂದು ಜನ ತುಂಬ ಅಪ್ಸ್ ಆ್ಯಂಡ್ ಡೌನ್ಸ್ ನೋಡ್ತಾರೆ, ನಾನು ಕೇಳ್ಪಟ್ಟಿದ್ದೀನಿ. ಬಟ್ ವಿತ್ ಮೀ ದೇವ್ರ ದಯದಿಂದ ಆಲ್ವೇಸ್ ನಾವು ಒಂದು ಸಲ ಇಲ್ಲಿಗೆ ಬಂದಮೇಲೆ ಮತ್ತೆ ವಾಪಸ್ ಹೋಗಬೇಕು ಅಂತ ಯೋಚನೆ ಕೂಡ ಮಾಡಲಿಕ್ಕೆ ಅವಶ್ಯಕತೆ ಇರಲಿಲ್ಲ.
ಹ್ಞೂ ಹ್ಞೂ.
So God has kept me really good. ಆ್ಯಂಕರಿಂಗಿಂದ ಶುರು ಮಾಡಿದೆ. ಸೊ 2006ಇಂದ ಹಿಡಿದು 2017ವರೆಗೆ ಆ್ಯಂಕರಿಂಗ್ ಮಾಡ್ತಾ ಬಂದೆ.
ಸೊ ಯಾವ್ಯಾವ TV ಅಥವಾ ಯಾವ್ಯಾವ ಕಾರ್ಯಕ್ರಮಗಳಿಗೆ ನೀವು ಆ್ಯಂಕರ್ ಮಾಡ್ತಾಯಿದ್ರಿ?
ಹಾಂ, U2 ಅವಾಗಷ್ಟೇ ಲಾಂಚ್ ಆಗಿತ್ತು. It was maybe 2 months ಅಷ್ಟೇ. ಸೆಪ್ಟೆಂಬರಲ್ಲೇನೋ ಲಾಂಚ್ ಆಗಿತ್ತು U2. ನಾನು ಬಹುಶಃ ನವೆಂಬರಲ್ಲಿ ಜಾಯ್ನ್ ಆದೆ, ಆ ಥರ ಏನೋ ಆಗಿದೆ.
ಓಕೆ.
ಸೊ ಅವಾಗ U2ನಲ್ಲಿದ್ದೆ ಆ್ಯಂಡ್ ಲೈವ್ ಶೋಸಲ್ಲಿ ಒನ್ ಎಸ್, ಉದಯ ಮ್ಯೂಸಿಕ್ ಆಗಿದೆ, ಎಸ್.
U2 ಈಗ ಉದಯ ಮ್ಯೂಸಿಕ್ ಆಗಿದೆ.
ಸೊ ಅಲ್ಲಿ ಲೈವ್ ಶೋಸ್ ಇರ್ತಿತ್ತು. ಸೊ ರ್ಯಾಂಡಮ್ ಆಗಿ ಮಾತಾಡುವಂಥದ್ದು, ಕಾಲ್ಸ್ ತೊಗೊಳ್ಳೋವಂಥದ್ದು. So I started off from there. ಅಲ್ಲಿಂದ ಕಸ್ತೂರಿ ಚಾನಲ್ಗೆ ಹೋದೆ, ಅಲ್ಲಿ ಸುಮಾರು ವರ್ಷ ಇದ್ದೆ. ಅಲ್ಲಿಂದ I came to Colors. So ಅಲ್ಲಿಗೆ ಬಂದು ಮತ್ತು we started off ಈ ಆಸ್ಟ್ರಾಲಜಿ ಬೇಸ್ಡ್ ಪ್ರೋಗ್ರಾಮ್ಸ್ ಇತ್ತಲ್ಲ, ಬ್ರಹ್ಮಾಂಡ, ಸೊ ಅಂಥ ಮೈಥಾಲಜಿಕಲ್ ಶೋಸ್ ಮತ್ತು ಹಲವಾರು artist interviews, a lot of them. So 11 whole years anchoring ಮಾಡಿದ್ದೀನಿ.
ಗ್ರೇಟ್.
ಅದ್ರ ಜೊತೆಗೆ I have also acted in serials ಮೂವಿಲೂ ಕೂಡ ಮಾಡಿದ್ದೀನಿ.
ಹ್ಞೂ ಹ್ಞೂ
ಮತ್ತು ಹಾಗೆ dubbing ಕೂಡ ಶುರು ಮಾಡಿದ್ದೆ ಇನ್ 2010.
2010.
ಹಾಂ, seethe ಅಂತ ಒಂದು ಸೀರಿಯಲ್ ಬರ್ತಿತ್ತು ಉದಯ ಟಿವಿನಲ್ಲಿ.
ಓಕೆ. ಓ ಓಕೆ. ಹಾಂ ಹಾಂ.
ಆ ಹುಡುಗಿಗೆ kannada ಲ್ಯಾಂಗ್ವೇಜ್ ಅಷ್ಟು ಸ್ಪಷ್ಟವಾಗಿರಲಿಲ್ಲ ಅಂತ ಹೇಳಿ, so I was dubbing for her. So ನನ್ನ dubbing ಕರಿಯರ್ ಆ್ಯಕ್ಚುಲಿ ಶುರುವಾಗಿದ್ದು 10ರಿಂದ.
2010ರಲ್ಲೇ. ಓಕೆ,
ಈಗ 2020ಯಿಂದ ಫುಲ್ ಟೈಮ್ dubbing ಮಾಡ್ತಿದ್ದೀನಿ.
Okay, great. So seethe ಯಿಂದ ಶುರುವಾದ dubbing ಕೊನೆಗೆ ಇತ್ತೀಚಿನ seethe ವರೆಗೂ ಬಂದಿದೆ, ಆದಿಪುರುಷ್ನ seethe ವರೆಗೂ ಬಂದಿದೆ.
ಹ್ಞೂ ಹ್ಞೂ
ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಕೇಳಬೇಕಿತ್ತು, ಅಂದರೆ ಆದಿಪುರುಷ್ನ seethe ಯ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
Yes, definitely. ಅದು first I have to thank Arusha ma'am and Jaisheel sir for that opportunity.
Okay.
ಆದಿಪುರುಷ್ಗೆ sample ಕೊಟ್ಟು ಬಂದಿದ್ವಿ, ಎಷ್ಟೊಂದು ಜನ ಕೊಟ್ಟಿದ್ದೀವಿ. ಅದರಲ್ಲಿ I was like, that's a very big movie sir. So sample ಕೊಟ್ಟು ಬಂದಮೇಲೆ anybody would be hoping X ನನಗೆ ಸಿಗಲಿ, <laughs> fingers cross. So Arusha ma'am ನನಗೆ ಫೋನ್ ಮಾಡಿ ಹೇಳಿದ್ರು, ನಾಳೆ ಟ್ರೈಲರ್ dubbing ಇದೆ ಬಂದುಬಿಡು. ಯಾವ್ದ್ರದ್ದು ಮ್ಯಾಮ್ ಅಂತ ಕೇಳಿ, ನೀ ಸೆಲೆಕ್ಟ್ ಆಗಿದ್ಯಾ ಆದಿಪುರುಷ್ಗೆ ಅಂತ. <laughs> I was like, wow, so nice ಅಂತ ಹೇಳಿ. So I got that movie. It was seethe ಯಿಂದ ಶುರು ಮಾಡಿದ್ದು ನನ್ನ ಕರಿಯರ್, ಮತ್ತು ವರ್ಕಿಂಗ್ ಫಾರ್ seethe ಓನ್ಲಿ ತುಂಬ ಚೆನ್ನಾಗಿತ್ತು.
ಕರೆಕ್ಟ್.
It's like ಕೆಲವೊಂದು ಕ್ಯಾರೆಕ್ಟರ್ಸ್ ಸಿಗತ್ತಲ್ವ, ಇವಾಗ ಎಷ್ಟೊಂದು ಆ್ಯಸ್ ಅ dubbing artist ಎಲ್ಲ ಪಾತ್ರಗಳು ಪ್ಲೇ ಮಾಡ್ತೀವಿ, as a heroine, as a villain, police ಅಂಥದ್ದು ಯಾವುದೇ ಕ್ಯಾರೆಕ್ಟರ್ಸ್ ಪ್ಲೇ ಮಾಡ್ತೀವಿ. ಈ seethe ಅಂತ ಕ್ಯಾರೆಕ್ಟರ್ಸ್ ಇದೆ, ಕೆಲವೊಂದು ಸ್ಪೆಷಲ್ ನೇಚರ್ ಇರುವಂಥದ್ದು. ಸೊ ಅದಕ್ಕೆ you need for any character you need to put your heart and soul. But ಇಂಥ ಕ್ಯಾರೆಕ್ಟರ್ಗೆ unless you get into that character, ಆ ವಾಯ್ಸ್ ಆಗಲಿ, ಆ ಸಾಫ್ಟ್ನೆಸ್ ಆಗಲಿ, ನಾವು ಸೀತಾಮಾತೆನ ಪೋರ್ಟ್ರೇ ಮಾಡ್ತಿದ್ದೀವಿ, ಎಲ್ಲೂ ಏನೂ ತಪ್ಪಾಗೋ ಹಾಗೆ ಇಲ್ಲ.
ಹೌದು,
So it was a very big thing and very happy for that.
Great. ಅದು ಅಷ್ಟೇ ಚೆನ್ನಾಗೂ ಮೂಡ್ ಬಂದಿದೆ. ಹಾಗೆ ಸಿನಿಮಾ ಕೂಡ ಅಷ್ಟೇ ಕನ್ನಡದಲ್ಲಿ, kannada ವರ್ಷನ್ ತುಂಬ ಚೆನ್ನಾಗಿ ಜನರಿಂದ ರೆಸ್ಪಾನ್ಸ್ ಬಂದಿದೆ. ತುಂಬ ಒಳ್ಳೆ ಬಿಡುಗಡೆ ಕೂಡ ಆಯಿತು.
ಹೌದು,
ಸೊ ಅದಕ್ಕೆ ನಿಮಗೆ congratulations.
<laughs> thank you so much.
So ಹಾಗೆ ಅಂದರೆ ಈ ಪೌರಾಣಿಕ ಪಾತ್ರಗಳಿಗೆ ಬೇರೆಯದೇ ಚಾಲೆಂಜ್ ಇರುತ್ತೆ. So ಅದರಲ್ಲಿ ನಿಮ್ಗೆ ಇನ್ನೊಂದು ಪಾತ್ರ ಸಿಕ್ಕಿದ್ದು ಅಂದರೆ ಇನ್ನೊಂದು ಐತಿಹಾಸಿಕ ಪಾತ್ರ ನಿಮ್ಮ ಪೊನ್ನಿಯಿನ್ ಸೆಲ್ವನ್ನಲ್ಲಿ.
Definitely sir. ಹ್ಞೂ
ಸೊ ಅದು ಪೂಂಗುಳಲಿ ಅನ್ನೋ ಪಾತ್ರ ಐಶ್ವರ್ಯಲಕ್ಷ್ಮಿ ಅವರು ತಮಿಳಲ್ಲಿ ಮಾಡಿದ್ದಾರೆ.
ಹ್ಞೂ ಹೌದು.
ಅದನ್ನು ನೀವು ಕನ್ನಡದಲ್ಲಿ ಎರಡು ವರ್ಷನ್, ಅಂದರೆ PS1 ಹಾಗೆ PS2 ಎರಡರಲ್ಲೂ ನೀವೇ ಮಾಡಿದ್ದು.
ಹ್ಞೂ ಹ್ಞೂ
ಸೊ ಅದರ ಒಂದು ಪ್ರೋಸೆಸ್ ಹೇಗಾಯಿತು?
ಹ್ಞೂ that was like ಅದಕ್ಕೂ we did not know. Sample ಕೊಟ್ಟು ಬಂದಮೇಲೆ ಸೆಲೆಕ್ಟ್ ಆಗಿದೆ ಅಂತ ಫೋನ್ ಬಂತು. ಬಟ್ ಸೆಲೆಕ್ಟ್ ಆದಮೇಲೆ ಗೊತ್ತಾಗಿತ್ತು ಮಣಿರತ್ನಂ ಸರ್ರೇ ಎವ್ರಿ ಲ್ಯಾಂಗ್ವೇಜ್ಗೂ ಕೂತು artist ನ ಸೆಲೆಕ್ಟ್ ಮಾಡ್ತಿದ್ದಾರೆ ಅಂತ ಹೇಳಿ.
ಹೌದು, ಹಾಂ,
ಸೊ ಅದಕ್ಕೆ ಸೆಲೆಕ್ಟ್ ಆಗಿದೆ, ಮಣಿರತ್ನಂ ಸರ್ ಓಕೆ ಹೇಳಿದ್ದಾರೆ. That was an achievement sir ಅಲ್ಲಿ.
ಹ್ಞೂ,
When Mani Ratnam sir is saying okay to your voice, so that's an achievement.
ಹಾಂ, Correct.
So ತುಂಬ ಖುಷಿಯಾಗೋಯ್ತು. So it was like another big movie. ಅದ್ರದ್ದು ಮೂವಿ ರಿಲೀಸ್ ಟೈಮಲ್ಲೆಲ್ಲ ಒಂದು ಈವೆಂಟ್ ಅರೇಂಜ್ ಮಾಡಿದರು. We were there and for the first time sir, ಅದು ಪ್ರೆಸ್ ಮೀಟ್ ಮಾಡ್ತಿದ್ದಾಗ ವರದರಾಜನ್ ಸರ್ ಆ ಮೂವಿ ಮಾಡಿಸಿದ್ರಲ್ಲ, ಅವರು ಎಲ್ಲ dubbing artist ನು ಆ ಮೂವಿಗೆ ಯಾರ್ಯಾರು ಮಾಡಿದ್ದಾರೆ ಅಷ್ಟು ಜನನ ಸ್ಟೇಜ್ ಮೇಲೆ ಕರೆಸಿದ್ರು during the press meet. So ಬಹುಶಃ it happen for the first time. ನಾವು ಬೀಯಿಂಗ್ dubbing artist ತೆರೆ ಹಿಂದೆ ಇರ್ತೀವಿ. ಸೊ ನಮ್ಮ ಹೆಸರು ಬರಲಿಕ್ಕೆ ಯಾರ್ಯಾರು ಮಾಡಿದ್ದಾರೆ ಯಾವ್ಯಾವ ಲ್ಯಾಂಗ್ವೇಜಲ್ಲಿ, ಅದು ಇತ್ತೀಚೆಗೆ ಶುರುವಾಗಿದೆ. It ತುಂಬ ಇವಾಗ 2020ಯಿಂದ ಶುರು ಮಾಡಿದ್ರು, ಆವಾಗಲೇ ಇರಲಿಲ್ಲ. ಇವಾಗ ಆಫ್ ಲೇಟಿಂದ ಶುರುವಾಗಿದೆ ನಮ್ಮ ಹೆಸರು ಬರೋದಕ್ಕೆ. ಬಟ್ ನಮ್ಮ ಫೇಸ್ ಎಲ್ಲೂ ಅವೈಲೇಬಲ್ ಇಲ್ಲ, ಇಂಥವ್ರು ಮಾಡಿದ್ದಾರೆ. So at least me being in media 2006ಇಂದ I at least work for name recognition.
ಹೌದು,
So ಇಲ್ಲಿ dubbing ಲ್ಲಿ ಅದು ಇತ್ತೀಚೆಗೆ ಶುರುವಾಗಿರೋದು is one very happy thing. And Ponniyin Selvan press ಮೀಟಲ್ಲಿ Varadarajan sir, he got all the dubbing artist on the stage saying ಇಂಥ artist ಗೆ ಇವ್ರು ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಆ artist ಪಕ್ಕದಲ್ಲಿ ನಿಲ್ಲಿಸಿ we were there.
correct
So it was another big thing for us.
Correct. ನೀವು ಐಶ್ವರ್ಯ ಲಕ್ಷ್ಮಿ ಪಕ್ಕದಲ್ಲಿ ನೀವು, ಹಾಗೆ ತ್ರಿಷಾ ಅವ್ರ ಪಕ್ಕದಲ್ಲಿ ಸ್ಪರ್ಶ.
ಸ್ಪರ್ಶ ಅವರು, ಹಾಂ,
ಹಾಂ, ಸೊ ಅದೊಂದು ನಿಜವಾಗ್ಲೂ ಒಳ್ಳೆ ಇವೆಂಟ್, ಹಾಗೆ ಒಳ್ಳೆ ರೆಕಗ್ನಿಷನ್ ಕೂಡ ಒಬ್ಬ artist ಗೆ.
yes sir, yes,
ಯಾಕಂದರೆ ಅವರ ಪಾತ್ರಗಳಿಗೆ ದನಿ ತುಂಬೋದು ಅಷ್ಟೊಂದು ಸಣ್ಣ ಮಾತಲ್ಲ ಅಥವಾ ಸುಲಭದ ಕೆಲಸನೂ ಅಲ್ಲ. ಸೊ ಅಗೇನ್ ಅದಕ್ಕೂ ಕೂಡ ನಿಮಗೆ congratulations.
thank you, thank you so much.
So ಹೀಗೆ ಅಂದರೆ ನಾನು ಮತ್ತೆ ಹಿಂದೆ ಹೋದರೆ, ನಿಮ್ಮ ಆ್ಯಂಕರಿಂಗ್ ಜರ್ನಿಯಲ್ಲಿ ಅದೇ ಮ್ಯೂಸಿಕ್ ಚಾನಲ್ಲಿಗೆ ಆ್ಯಂಕರಿಂಗ್ ಮಾಡ್ತಾಯಿದ್ರಿ, ಜೊತೆಗೆ ಸೀರಿಯಲಲ್ಲೂ ನಟನೆ ಮಾಡ್ತಾಯಿದ್ರಿ. ಸೊ ಅಲ್ಲಿಂದ ನಿಮಗೆ ವಾಯ್ಸ್ ರಿಲೇಟೆಡ್ ಕಲಿಕೆಗಳು ಜಾಸ್ತಿ ಆಯಿತು ಅಂತ ಅನಿಸುತ್ತೆ. ಅಂದರೆ ವಾಯ್ಸ್ನ ಹೇಗೆ ಮಾಡ್ಯುಲೇಟ್ ಮಾಡಬೇಕು.
ಹಾಂ ಸರ್, ನಾನು ಎಲ್ಲ ಕಲ್ತಿದ್ದು ನನ್ನ ಆ್ಯಂಕರಿಂಗಿಂದಾನೆ.
ಹ್ಞೂ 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 ಹ್ಞೂ
ಸೊ ಫಸ್ಟ್ ಉದಯ ಟಿವಿಗೆ ಏನು ಸೇರಿಕೊಂಡಿದ್ದೆ ಯೂಟ್ಯೂಬ್ ಚಾನಲ್ಲಿಗೆ,
ಹಾಂ,
ಇಂಟರ್ವ್ಯೂ ಕೊಡೋಕ್ಕೆ ಹೋದಾಗ I still remember ಅವ್ರು ಹೇಳಿದ್ರು ನೀವು ಉಸಿರಾಡೋದು ಸಮೇತ ಕೇಳಿಸ್ತಿದೆ ಅಂತ.
ಓಕೆ, ಹಾಂ ಹಾಂ ಹಾಂ,
<laughs> I was very nervous. ಮತ್ತು ಇನ್ನೊಂದು ಹೇಗೆ ಮಾತಾಡಬೇಕು, we had no idea. Just ಕಾಲೇಜಿಂದ BSc ಮುಗಿಸಿದ್ದಷ್ಟೇ I was there YouTube ಚಾನಲಲ್ಲಿ ಇಂಟರ್ವ್ಯೂ ಕೊಡಲಿಕ್ಕೆ.
okay,
ಸೊ ಅದು then they thought ಒಂದಿನ ಟ್ರೈನಿಂಗಿಗೆ ಅಂತ ಕರೆಸ್ಕೊಂಡ್ರು.
ಓಕೆ,
ಸೊ ಒಂದು ಹೋಲ್ ಡೇ ಟ್ರೈನಿಂಗ್ ಮಾಡಿದ್ರು. Then they said you fine, good to go on air. So first day interview, second day training, third day I was on air.
Okay, ಹಾಂ,
<laughs> So ಅವಾಗ ತುಂಬ ಭಯ ಆಗೋಗಿತ್ತು. ಇಮಿಡಿಯೇಟ್ಲಿ ಬೇರೆಯವ್ರಿಗೆ ಎಷ್ಟೊಂದು ಜನಕ್ಕೆ ಆಲ್ಮೋಸ್ಟ್ 2 months 3 months ಎಲ್ಲ ಟ್ರೈನಿಂಗ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನನಗೆ ಒಂದೇ ದಿನ ಟ್ರೈನಿಂಗಲ್ಲಿ you can speak well, go on air ಅಂತ ಕಳಿಸ್ಬಿಟ್ರು. ಬಟ್ ನನ್ನ ಜೊತೆಗೆ ಒಬ್ಬರು ಪಾರ್ಟ್ನರ್ನ ಇಟ್ಟಿದ್ರು, ಡ್ಯುಯಲ್ ಶೋ ಇತ್ತದು.
ಹ್ಞೂ ಹ್ಞೂ ಹ್ಞೂ, Okay,
So I could get some support ಅವ್ರ ಕಡೆಯಿಂದ.
ಹಾಂ,
ಸೊ ನಾನು ಏನು ಮಾತಾಡ್ತೀನಿ, ಇವಾಗ ಜನಗಳು ಡೈರೆಕ್ಟ್ ಕಾಲ್ಸ್ ಆನ್ಸರ್ ಮಾಡೋದು, it was not recorded show, live. ಜನಗಳು ಆನ್ the spot ಏನು ಬೇಕಾದರೂ ಕೇಳಬಹುದು.
ಹ್ಞೂ ಹ್ಞೂ
So you should be first of all patience ಇರಬೇಕು, ಅವ್ರು ಏನು ಕೇಳ್ತಾರೆ ಅರ್ಥ ಮಾಡಿಕೊಂಡು ಡಿಪ್ಲೊಮ್ಯಾಟಿಕ್ ಆಗಿ ಆನ್ಸರ್ ಮಾಡಬೇಕು. ಸೊ ಎವ್ರಿಥಿಂಗ್ ನನ್ನ ಕ್ಯಾರೆಕ್ಟರಲ್ಲಿ ಎಷ್ಟೊಂದು ಬದಲಾವಣೆಗಳು ಬಂತು in my original nature, anchoring ಮಾಡ್ತಾ ಕಲ್ತಿರುವಂಥದ್ದು.
ಹ್ಞೂ
ಸೊ ಹಾಗೆ ಆ ಮಾಡ್ಯುಲೇಷನ್ಸ್ ಇದೆಯಲ್ಲ sir, when I'm talking to you ಇವಾಗ ನಾನು ಮನೇಲಿ ಮಾತಾಡೋದೇ ಬೇರೆ ರೀತಿ ಇತ್ತು. ಇವಾಗ ನಿಮ್ಮ ಹತ್ರ ಮಾತಾಡ್ತಾ I'm very calmly explaining and doing stuffs. So ಇದನ್ನೆಲ್ಲ ನಾನು ಎಲ್ಲ ಕಲ್ತಿದ್ದು thank you so much to my profession where I started anchoring and first opportunity ಕೊಟ್ಟಂಥ ಉದಯ ಟಿವಿಗೆ thanks ಹೇಳಬೇಕು. ಸೊ ಅಲ್ಲಿಂದನೇ ಒನ್ ಬೈ ಒನ್ ಎಲ್ಲ ಶುರುವಾಗಿ dubbing ಹೇಗೆ ಶುರು ಆಯಿತು ಅಂದರೆ, ನನಗೆ ಆಗ seethe ಸೀರಿಯಲಲ್ಲಿ ನಾನು ಆ್ಯಕ್ಟ್ ಮಾಡ್ತಿದ್ದೆ.
ಓಕೆ. ಹಾಂ.
ಸೊ 2010ಲ್ಲೇ ಬಂದಿದ್ದದು. ಆ್ಯಕ್ಟ್ ಮಾಡ್ತಿದ್ದೆ, ಅದು ಯೆಟ್ ಟು ರಿಲೀಸ್ ಇತ್ತು. ಆವಾಗ ನನಗೆ ವಾಯ್ಸ್ ಕೊಡೋದಕ್ಕೆ ಕರೆದ್ರು ಫಾರ್ seethe ಸೀರಿಯಲ್, ಉದಯ ಟಿವಿಯಲ್ಲಿ ಪ್ರತಿದಿನ ಸಂಜೆ 6 ಗಂಟೆಗೆ ಪ್ರಸಾರ ಆಗುತ್ತೆ, ತಪ್ಪದೇ ನೋಡಿ ಅಂತ.
ಓಕೆ. ಆ ಒಂದು ಹಾಂ, ಹಾಂ.
That was just a background voice.
ಹಾಂ, ಹಾಂ.
ಆ ವಾಯ್ಸ್ನ ಕೊಡೋದಕ್ಕೆ ನನ್ನನ್ನು ಕರೆದಿದ್ರು. ಸೊ ಹೋದಾಗ they said, ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿದೆ, ಹೀರೋಯಿನ್ಗೆ ಹೇಗೂ ವಾಯ್ಸ್ ನೋಡ್ತಿದ್ದೀವಿ, ಒಂದು ಸ್ಯಾಂಪಲ್ ಕೊಟ್ಟು ಹೋಗಿ. Yeah, I did that. ಅಲ್ಲಿ ಸೆಲೆಕ್ಟ್ ಆಯಿತು. So from there I started off my dubbing journey.
Dubbing career. Okay, that's great. So ಆ ಟೈಮಲ್ಲಿ ಯೂಟ್ಯೂಬ್ ಕೂಡ ತುಂಬಾ ಅಂದರೆ ತುಂಬ ಹೊಸದು. ಈಗ ಹೇಗೆ ನಮಗೆ ಒಂದು ಕಳೆದ 3, 5, 6 ವರ್ಷದಿಂದ dubbing ಸಿನಿಮಾಗಳು ಹೊಸದಿತ್ತು, ಆ ಯೂಟ್ಯೂಬ್ ಚಾನಲ್ ಕೂಡ ತುಂಬ ಹೊಸದಾಗಿತ್ತು.
ಹಾಂ
ಕಾರಣ ನಮಗೆ ಹಿಂದಿ ಅಥವಾ ಬೇರೆ ಚಾನಲ್ಗಳಲ್ಲಿ ಮ್ಯೂಸಿಕ್ಕಿಗೆ ಅಥವಾ ಹಾಡುಗಳಿಗೆ ಅಂತಲೇ ಸ್ಪೆಸಿಫಿಕ್ ಆದ ಒಂದಷ್ಟು ಚಾನಲ್ಗಳಿದ್ವು. MTV ಥರನೋ ಅಥವಾ ETC ಆ ಥರ ಹಿಂದಿಯಲ್ಲಿತ್ತು, ಕನ್ನಡದಲ್ಲಿ ಇರಲಿಲ್ಲ. ಕನ್ನಡದಲ್ಲಿ ಯೂಟ್ಯೂಬ್ ಅವಾಗ ಸ್ಟಾರ್ಟಿಂಗ್. ಅದರ ಒಂದು ರೀತಿ ಅಲ್ಲಿ ಬರೋದು, ನಾವು ಇಂಟ್ರ್ಯಾಕ್ಟಿಂಗ್ ಅಂದರೆ ಕಾಮನ್ ಜನರು ಅಲ್ಲಿಗೆ ಫೋನ್ ಮಾಡಿ ಮಾತಾಡಿ ಹಾಡುಗಳನ್ನು ರಿಕ್ವೆಸ್ಟ್ ಮಾಡೋದು, ಅದು ತುಂಬ ಹೊಸದಾಗಿತ್ತು ಕನ್ನಡದ ಎನ್ವೈರ್ಮೆಂಟಿಗೆ.
ಹೌದು,
ಡೆಫಿನೆಟ್ಲಿ ನಿಮಗೆ ಆ ಟೈಮಲ್ಲಿ ಸಾಕಷ್ಟು ಸವಾಲುಗಳು ಬಂದಿರುತ್ತೆ.
ಡೆಫಿನೆಟ್ಲಿ.
ಅದರಿಂದ ಕಲಿತು ನೀವು ಮುಂದೆ ಬಂದಿರೋದು ನಿಜವಾಗ್ಲೂ ತುಂಬ ಒಳ್ಳೆಯದು.
ಅದೇ ಹೇಳಿದ್ನಲ್ಲ, ಆಗಸ್ಟಲ್ಲಿ ಲಾಂಚ್ ಆಗಿದ್ದು ಬೇರೆ ಅದು. So within 2 months of it ನಾನು ಅದರಲ್ಲಿದ್ದೆ.
ಹೌದು ಹೌದು.
I was on air.
ಹಾಂ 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 ಹಾಂ.
So ನಾನು ಬೆಳಿಬೇಕು ಆ್ಯಂಡ್ ನನ್ನ ಕಡೆಯಿಂದ ಏನು ತಪ್ಪು ಆಗಬಾರ್ದು.
ಹೌದು.
So it was a very good platform ನನಗೆ ಮೇಲ್ ಬರಲಿಕ್ಕೆ. ಸೊ ಅಲ್ಲಿಂದ ನೆಕ್ಸ್ಟ್ ನಾನು ಕಸ್ತೂರಿಗೆ ಹೋದೆ, ಅಲ್ಲಿಂದ ಕಲರ್ಸ್ಗೆ ಹೋದೆ ಆ್ಯಂಡ್ ಎಷ್ಟೊಂದು ಪ್ರೋಗ್ರಾಮ್ಸ್ ಮಾಡಿದ್ದೀನಿ. So it has all given me good names ಇಲ್ಲಿವರೆಗೆ.
Great, great, great. So ಈಗ ವಾಪಸ್ ನಾವು ನಿಮ್ಮ ಒಂದು ಹುಟ್ಟು ಮತ್ತು ಬೆಳವಣಿಗೆ, ನೀವು ಊರು ಯಾವುದು ಮತ್ತು ಎಲ್ಲಿ ಓದಿದ್ದು?
ನಾನು ಓದಿದ್ದೆಲ್ಲ ಇಲ್ಲೇ ಸರ್, ಬಟ್ ನಾನು ಹುಟ್ಟಿದ ಊರು ಮಂಗಳೂರು. ಅಲ್ಲಿ ಒಂದು ಸಣ್ಣ ಹಳ್ಳಿ, ಕಾಪು ಪಕ್ಕದಲ್ಲಿ ಎಲ್ಲೂರು ಅಂತ ಬರುತ್ತೆ.
ಹಾಂ ಹಾಂ.
It's too interior.
Okay okay.
So ನಾನು ಹುಟ್ಟಿದಲ್ಲಿ, ಬಟ್ ಬೆಳೆದಿದ್ದೆಲ್ಲ ಇಲ್ಲೇ.
ಹಾಂ. ಓಕೆ
ನನ್ನ ಪೇರೆಂಟ್ಸ್ ಇಲ್ಲೇ ಇರೋದು, ನನ್ನ ತಾತ ಇಲ್ಲೇ ಇದ್ದರು. ಸೊ ನನ್ನ ತಾತ ವಾಸ್ ಅ ಫಿಲಿಮ್ ಪ್ರೊಡ್ಯೂಸರ್. ಅವರು ರಾಜ್ಕುಮಾರ್ ಅವ್ರದ್ದು ಸುಮಾರು ಫಿಲ್ಮ್ಸ್ ಪ್ರೊಡ್ಯೂಸ್ ಮಾಡಿದ್ದಾರೆ.
ಓಕೆ. ಅವರ ಹೆಸರು?
ಸೊ ನನ್ನ ಪಪ್ಪ ವಾಸುದೇವ್ ರಾವ್ ಅಂತ.
ಹಾಂ ಹಾಂ
ಸಫೈರ್ ಮೂವೀಸ್ ಅಂತ ನಮ್ಮದು ಬ್ಯಾನರ್ ಇತ್ತು ಗಾಂಧಿನಗರಲ್ಲಿ.
ಹಾಂ. ಹ್ಞೂ ಹ್ಞೂ.
ಸೊ ನನ್ನ ಪಪ್ಪ ಚಿಕ್ಕಪ್ಪ ಕೂಡ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದರು. ಪಪ್ಪ ಕೂಡ ಹಲವಾರು ಮೂವೀಸ್ ಪ್ರೊಡ್ಯೂಸ್ ಆ್ಯಂಡ್ ಫೈನಾನ್ಸ್ ಮಾಡಿದ್ದಾರೆ. ಸೊ ಹಾಗಾಗಿ it was a kind of easy for me to get into Udaya TV.
Okay okay. So ಅಂದರೆ ಒಂದು ಸಿನಿಮಾ ಕುಟುಂಬದ ರೀತಿ.
ಹಾಂ, ಅದು ಒಂಥರ ಇನ್ ಬ್ಲಡ್ ಅಂತ ಹೇಳಬೇಕು ಸರ್.
ಹಾಂ. ಹ್ಞೂ ಹ್ಞೂ.
ಸುಮ್ಮನೆ ಅದು ಪ್ಯಾಷನ್ ಎಲ್ಲರಿಗೂ ಬರೋದಿಲ್ಲ. ಇವಾಗ ನೋಡಿ ಇಂಟ್ರೆಸ್ಟ್ ಬರೋದು ಬೇರೆ, but I want to do only this ಅಂತ ಇದೆಯಲ್ಲ, that's a different thing.
ಹೌದು ಹೌದು.
ಅಷ್ಟೊಂದು dedication, determination may be in blood.
So
so ಅದರಿಂದನೇ ನಿಮಗೆ ಇಷ್ಟೆಲ್ಲ ಕೆಲಸಗಳನ್ನು ಮಾಡೋದಕ್ಕೆ ಸಾಧ್ಯ ಆಗಿದ್ದು. ಹಾಂ, ಹೌದು.
definitely sir, whatever jobs I am doing ನಾವು ತುಂಬ ಪ್ರೀತಿಯಿಂದ ಮಾಡ್ತೀನಿ.
ಹ್ಞೂ ಹ್ಞೂ
ಅಯ್ಯೋ ಇವತ್ತು ಕೆಲ್ಸಕ್ಕೆ ಹೋಗಬೇಕು ಬೇಜಾರು, ಮೇ ಬಿ ಸಾಫ್ಟ್ವೇರ್ಗೆ ಹೋಗಿದ್ರೆ ಹಾಗಾಗ್ತಿತ್ತೇನೋ, I don't know.
Okay
But for now ನಿಜವಾಗ್ಲೂ ಇಷ್ಟಪಟ್ಟು ಮಾಡ್ತಿದ್ದೀನಿ wherever I am.
okay. So ಇದರ ನಡುವೆ ನೀವು rashmikamandanna ಅವರಿಗೂ ಒಂದು ಸಿನಿಮಾದಲ್ಲಿ ವಾಯ್ಸ್ನ ಕೊಡ್ತೀರ, ಭೀಷ್ಮ ಮೂವಿ, ನಿತಿನ್ ಮತ್ತು rashmikamandanna.
ಹಾಂ, ಭೀಷ್ಮ ಮೂವಿನಲ್ಲಿ. ಹಾಂ, ಎಸ್ ಸರ್,
ಸೊ ಅದು ನೀವು ಅಂದರೆ ಇಲ್ಲೇ ಹೈದರಾಬಾದಲ್ಲಿ ಕೊಟ್ಟರೆ ಅಥವಾ ಬೆಂಗಳೂರಲ್ಲೇ?
ಇಲ್ಲೇ ಬೆಂಗಳೂರಲ್ಲೇ ಆಗಿದ್ದು ಸರ್.
ಬೆಂಗಳೂರಲ್ಲೇ ಆಗಿದ್ದು.
ಅದನ್ನು ವೈಭವ್ ಅಂತ ಒಬ್ಬರು ಮಾಡಿಸಿದ್ದು. ನೀವಾಗಲೇ ಕೇಳ್ತಿದ್ರಲ್ಲ dubbing ಇಗೆ ಈ ಮಾಡ್ಯುಲೇಷನ್ಸ್ಗೆಲ್ಲ ಆ್ಯಂಕರಿಂಗ್ ಸಹಾಯ ಆಯಿತಾ ನಿಮಗೆ ಅಂತ. ಎಸ್, ಆ್ಯಂಕರಿಂಗ್ ಕೂಡ ಸಹಾಯ ಮಾಡ್ತು. ಬಟ್ dubbing ಮಾಡಬೇಕಾದ್ರೆ ಮುಂಚೆ ಬಿಫೋರ್ ಭೀಷ್ಮ ನಾನು ಎಷ್ಟು ಸಿನಿಮಾ ಡಬ್ ಮಾಡಿದ್ದೀನಿ, ಎಷ್ಟು ಸೀರಿಯಲ್ಸ್ ಡಬ್ ಮಾಡಿದ್ದೀನಿ, ಅದೇನಾಗಿದೆ ಸಿಂಕ್ ಮಾಡಬೇಕು ಮಾಡಿದ್ದೀನಿ, ಅವ್ರೇನು ಎಕ್ಸ್ಪ್ರೆಷನ್ ಕೊಟ್ಟಿದ್ದಾರೆ ಕೊಟ್ಟಿದ್ದೀನಿ.
ಹ್ಞೂ
So that is what is dubbing. I know, I knew ಆವಾಗ ಗೊತ್ತಿದ್ದಿತ್ತು.
okay.
ಭೀಷ್ಮ ಮೂವಿಗೆ ಬಂದಾಗ this one I definitely have to mention, Vaibhav ಅನ್ನೋರು ನನ್ನ ವಾಯ್ಸ್ ಸೆಲೆಕ್ಟ್ ಮಾಡಿದೆ. ಅದರಲ್ಲೂ ವಾಪಸ್ ಸ್ಯಾಂಪಲ್ಸ್ ಆಯಿತು, ನಿಮಗೂ ಗೊತ್ತಿದೆ ಎಷ್ಟೊಂದು ಜನ ಕೊಡ್ತೀವಿ.
ಹೌದು, ಹಾಂ, Regular process.
ನನ್ನ ವಾಯ್ಸ್ ಸೆಲೆಕ್ಟ್ ಆಯಿತು. He call me. ಅಲ್ಲಿ dubbing ಮಾಡಬೇಕಾದ್ರೆ ಒಂದೊಂದು ಡೈಲಾಗಿಗೆ ಹತ್ತತ್ತು ಟೇಕ್ ಆಗ್ತಿತ್ತು ಸರ್, ಆಯಿತಾ.
ಓಕೆ.
I was like, ಇದುವರೆಗೂ ಯಾರೂ ಇಷ್ಟು ಟೈಮ್ ತೊಗೊಂಡಿಲ್ಲ ನನ್ನ ಜೊತೆಗೆ, ಮಾಡಿದ್ದನ್ನು ಓಕೆ ಮಾಡಿದ್ದಾರೆ, ಆ್ಯಂಡ್ ಇವ್ರು ಯಾಕೆ ಇಷ್ಟು ಟೇಕ್ ಮಾಡ್ತಿದ್ದಾರೆ? ಅವ್ರು ಏನು ಹೇಳ್ಕೊಡ್ತಾರಲ್ಲ, ಅವರು dubbing ಮಾಡಿಸಿದ್ದು ನನಗೆ, ನಾನು dubbing ಮಾಡಿದ್ದು ಅಂತ ಗೊತ್ತಿಲ್ಲದೆ ಎಷ್ಟೊಂದು ಜನ ನನಗೆ ಹೇಳಿದ್ದಾರೆ, ಭೀಷ್ಮ ಮೂವಿ ನೋಡಿದ್ರ kannada ಮೂವಿ ಥರನೇ ಕಾಣಿಸುತ್ತದು, dubbing ಮೂವಿ ಅಂತ ಅನ್ಸೋದೇ ಇಲ್ಲ.
ಓಕೆ. ಹಾಂ.
ಸೊ ಲಿಪ್ಪಿಗೆ ಮ್ಯಾಚ್ ಆಗೋ ಹಾಗೆ ಡೈಲಾಗ್ಸ್ ಬರ್ದಿದ್ದಾರೆ ಅವರು on the first place, and modulation ಹೀಗೆ ಬರಬೇಕು ಅಂತ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಓಕೆ, ನಾನು ಒಂಚೂರು ಒಂದು ಲೈನಲ್ಲಿ ಒಂಚೂರು ಆಚೆ ಈಚೆ ಮಾಡಿದ್ರು it was like no Preethi, one more.
ಹ್ಞೂ
So exactly dubbing ಇಗೆ ಏನು ಬೇಕು, ನಾವು ಯಾವ ರೀತಿ ಜೀವ ತುಂಬಬೇಕು, ನನಗೆ ಅಷ್ಟು ಹೇಳ್ಕೊಟ್ಟಿದ್ದು Vaibhav.
Okay.
So today if you have recognised me, ಇಲ್ಲಿ ಬಂದು ಕರ್ದು ಕೂಡ್ಸಿದ್ದೀರಿ ಅಂತಂದರೆ I will definitely say Vaibhav is the reason for that.
ಯಾ, ತುಂಬ ಒಳ್ಳೆ dubbing artist, ಜೊತೆಗೆ dubbing ಡೈರೆಕ್ಟರ್ ಕೂಡ Vaibhav.
Dubbing director ಅಷ್ಟು ಹೇಳ್ಕೊಟ್ಟಿದ್ದಾರೆ ಸರ್.
ಯಾ. ಹ್ಞೂ
dubbing ಲ್ಲಿ ನೋಡೋರಿಗೆ ಸರ್, ಇವಾಗ ನನಗೆ ಎಷ್ಟೊಂದು ಜನ ಕೇಳ್ತಾರೆ, if I am a dubbing artist, ಕೂತ್ ಮಾತಾಡೋದಲ್ವಾ ಸುಲಭ, ಏನು ಅಲ್ಲಿ ಹೇಳ್ಕೊಡೋಕೆ ಜನ ಇರ್ತಾರೆ, ಸ್ಕ್ರಿಪ್ಟ್ ಇರುತ್ತೆ. ಸೊ ಇಲ್ಲಿ ನೋಡ್ಕೊಳ್ಳೋದು, ಅವ್ರು ಏನು ಹೇಳ್ತಾರೆ ಅದು ಲಿಪ್ಸಿಂಕ್ ಮ್ಯಾಚ್ ಮಾಡ್ಕೊಳ್ಳೋದು, ಹೇಳ್ಬಿಡೋದು. ಬಟ್ ನೋ ಸರ್, ಕೆಲಸ ಮಾಡಬೇಕಾದ್ರೆ ನನಗೆ ಭೀಷ್ಮದಲ್ಲಿ ಗೊತ್ತಾಗಿತ್ತು, ಆ್ಯಸ್ ಅ dubbing artist ಇರಬೇಕು ಅಂತಂದರೆ what all you have to learn ಹೇಳ್ಕೊಟ್ಟಿದ್ದವರು.
Correct.
So ಅಲ್ಲಿಂದ ನಾನು ಅವ್ರು ಏನೇನು ಹೇಳ್ಕೊಟ್ಟಿದ್ದಾರೆ ಅದನ್ನು ಇವತ್ತಿನವರೆಗೂ ಎಲ್ಲ ಕಡೆ ಅಪ್ಲೈ ಮಾಡ್ಕೊಂಡು ಬರ್ತೀನಿ. ಇವಾಗ ಯಾವುದಾದ್ರೂ director says okay, take okay ಅಂತಂದ್ರೂ ನನಗೆ ಸಮಾಧಾನ ಇಲ್ಲ ಅಂತಂದರೆ I say no, one more.
One more.
ಹಾಂ, so I know what output I can give, ಯಾವ ರೀತಿ ಅದು ಪ್ರೆಸೆಂಟ್ ಆಗಬೇಕು ಜನಗಳಿಗೆ ನನಗೆ ಇವಾಗ ಚೆನ್ನಾಗಿ ಅರ್ಥ ಆಗಿದೆ.
<laughs> Okay. ಹಾಂ, ಗೊತ್ತಾಯ್ತು.
So I do it till I feel it's perfect.
Good. Yeah. So ಹಾಗೆ ಅದು ಶ್ರುತಿ ಹಾಸನ್ ಅವರಿಗೂ ನಿಮ್ಮ ಜರ್ನಿ ಇದೆ.
ಹಾಂ, ಶ್ರುತಿ ಹಾಸನ್ ಸುಮಾರು ಮೂವೀಸ್ ಮಾಡಿದ್ದೀನಿ ಸರ್.
ಅಂದರೆ ಶ್ರುತಿ ಹಾಸನ್ಗೆ ಅದು ಸುಮಾರು ಸುಮಾರು ಮೂವಿಗಳು ಮಾಡಿದ್ದಾರೆ. ಹೌದು.
ನನಗನ್ಸೋ ಹಾಗೆ ಶ್ರುತಿ ಹಾಸನ್ ಅವರಿಗೆ my voice suits apt.
Okay.
<laughs> ಹೇಳ್ಕೊತಿದ್ದೀನಿ ಅಂತಲ್ಲ, ಸೂಟ್ಸ್ ಬೆಟರ್ ಆ್ಯಕ್ಚುಲಿ.
ಹಾಂ
ಅವ್ರದ್ದು ಫಸ್ಟ್ ಕ್ರ್ಯಾಕ್ ಮಾಡಿದ್ದು movie, it again started from Vaibhav, ಅವರೇ ಆಪರ್ಚುನಿಟಿ ಕೊಟ್ಟಿದ್ದು.
ಹಾಂ ಹ್ಞೂ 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 ಓಕೆ.
ಸೊ ಕ್ರ್ಯಾಕ್ ಮೂವಿ ನೋಡಿಕೊಂಡು ಅಡ್ವೊಕೇಟ್ ಅಂತ ಒಂದು ಸಿನಿಮಾ ಬಂದಿತ್ತು ಪವನ್ ಕಲ್ಯಾಣ್ದು.
ಹ್ಞೂ ಹ್ಞೂ
So that was remake of Pink movie, Amitabh Bachchan.
movie. ಹಾಂ, Amitabh Bachchan. ಹಾಂ.
ಹಾಂ, ಅದರಲ್ಲಿ ಶ್ರುತಿ ಹಾಸನ್ ಹೀರೋಯಿನ್ ಇದ್ದರು. ಸೊ ಅದಕ್ಕೆ ಆ ಮೂವಿಗೆ ಶ್ರುತಿ ಹಾಸನಿಗೆ ವಾಯ್ಸ್ ಬೇಕು ಅಂತ ಹೇಳಿ, ಕ್ರ್ಯಾಕ್ ಮೂವಿ ಮಾಡಿದವರೇ ಬೇಕು ಅಂತ ಹೇಳಿ ಅವ್ರು ನನ್ನ ಹುಡ್ಕೊಂಡು ಬಂದರು.
ಓ ಗ್ರೇಟ್. ಹಾಂ.
ಸೊ ಅಲ್ಲಿಂದ it started off like next Waltair Veerayya ಮಾಡಿದೆ. ರೀಸೆಂಟಾಗಿ ವೀರಸಿಂಹಾರೆಡ್ಡಿ ಬಂತು, ಬಾಲಕೃಷ್ಣ ಸರ್ದು.
ಹ್ಞೂ ಹ್ಞೂ
ಹಾಗೆ ಶ್ರುತಿ ಹಾಸನ್ದು ಸುಮಾರು ಮೂವೀಸ್ ಮಾಡ್ತಾ ಬಂದಿದ್ದೀನಿ.
ನೀವು ಮಾಡ್ತಾ ಬಂದಿದ್ದೀರಾ.
ಹ್ಞೂ
ಓ ಗುಡ್. ಇದ್ರ ಜೊತೆಗೆ thamanna ಅವರಿಗೂ ನೀವು ಡಬ್ ಮಾಡಿದರೆ ಒಂದು ವೆಬ್ ಸೀರೀಸ್ಗೆ. ಅದು ರೀಸೆಂಟ್ ವೆಬ್ ಸೀರೀಸ್ ಅಂದರೆ ಶ್ರುತಿ ಹಾಸನ್ಗೆ ಮಾಡ್ತಾಯಿದ್ರೆ ಅದ್ರ ಜೊತೆಗೆ ಅಥವಾ ಅದಾದಮೇಲೆ thamanna ಅವರಿಗೆ?
ಅದಾದಮೇಲೆ ಇದು ರೀಸೆಂಟಾಗಿ ಬಂದಿರೋದು ಸರ್.
ಹಾಂ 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 ಹಾಂ.
1 ಮಂತ್ ಬ್ಯಾಕ್ ಅಷ್ಟೇ ನಾವು dubbing ಮಾಡಿದ್ವಿ. ಇವಾಗ ಒಂದು ಮೊನ್ನೆ 25th of ಆಗಸ್ಟಿಗೆ ರಿಲೀಸ್ ಆಗಿದೆ ಅದು, ಆಕ್ರಿ ಸಚ್ ಅಂತ.
ಓ ಗ್ರೇಟ್. ಹಾಂ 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 ಹಾಂ
ಸೊ ವಾಯ್ಸ್ ಫಾರ್ thamanna ಅದರಲ್ಲೂ ತುಂಬ ಚೆನ್ನಾಗಿ ಬಂದಿದೆ.
ಹಾಂ.
ಅದನ್ನು ಕೇಳಿಸ್ಕೊಂಡವರು ಕೂಡ "You suit really well for Tamannaah" ಅಂತ.
Tamannaah.
<laughs> So it's nice to hear ಹಾಗೆ ಕೇಳಿಸ್ಕೊಳ್ಳುವಾಗ.
Okay, that's great. So overall ಆಗಿ ಅಂದರೆ ಒಂದು ರೀತಿ ಮಿಕ್ಸ್ ಇದೆ ನಿಮ್ಮ ಇದರಲ್ಲಿ. ಅಂದರೆ ವೆಬ್ ಸೀರೀಸ್ಗೂ ಮಾಡ್ತೀರಾ, ರೆಗ್ಯುಲರ್ ಸೀರಿಯಲ್ಗಳಿಗೂ ಮಾಡ್ತಾ ಇದ್ದೀರಾ, ಹಾಗೆ ಮೂವೀಸ್ಗೂ ಮಾಡ್ತಾ ಇದ್ದೀರಾ.
ಮೂವೀಸ್ಗೂ ಮಾಡ್ತೀನಿ.
ಹೇಗೆ ಅಂದರೆ ಕೆಲಸದ ವಿಷಯದಲ್ಲಿ ಬರೋದಾದರೆ, ಸೊ ಹೇಗೆ ಅಂದರೆ ಸಾಕಷ್ಟು ಕೆಲಸಗಳಿದೆಯಾ, ಆಪರ್ಚುನಿಟೀಸ್ ಇದೆಯಾ?
Opportunities are good, sir.
ಹಾಂ ಹಾಂ,
ಇವಾಗ ತಮನ್ನಾದ್ ಮಾಡಿದೆ ಅಂತ ಹೇಳಿದೆ, that was in Sudarshan sir studio. ಹಾಗೆ ಹಲವಾರು ಸ್ಟುಡಿಯೋಸಲ್ಲಿ ಮಾಡ್ತೀನಿ. ನಿಮ್ಮ ಸ್ಟುಡಿಯೋದಲ್ಲೂ ಸೀರಿಯಲ್ಸ್ ಮಾಡಿದ್ದೀನಿ.
ಹೌದು.
So thank you for the opportunities again.
No problem. Yeah.
And ಕೆಲಸ ನಡೀತಿದೆ ಸರ್, ಚೆನ್ನಾಗೇ ನಡೀತಿದೆ. The thing is, ನಾವು ಚೆನ್ನಾಗಿ ಕೆಲಸ ಮಾಡ್ತು ಅಂದರೆ ನಮ್ಗೆ ಆಪರ್ಚುನಿಟೀಸ್ ಇದೆ.
Okay.
So dubbing is a wide industry ಇವಾಗ.
ಹ್ಞೂ ಹ್ಞೂ ಹ್ಞೂ
ಮುಂಚೆ it was very limited, ಬರೀ ಸ್ಟ್ರೇಟ್ ಸಿನಿಮಾ ಬರ್ತಿತ್ತು, ಸ್ಟ್ರೇಟ್ ಸೀರಿಯಲ್ ಬರ್ತಿತ್ತು. ಅದ್ರಲ್ಲಿ ಕೆಲವೊಂದು dubbing ಅವಶ್ಯಕತೆನೇ ಇರ್ತಿರ್ಲಿಲ್ಲ ಸೀರಿಯಲ್ಗಳಿಗೆ.
ಹಾಂ ಹ್ಞೂ ಹ್ಞೂ
ಸೊ ಈಗ ಎಲ್ಲ ಲ್ಯಾಂಗ್ವೇಜಸ್ಸಿಂದ ಕನ್ನಡಕ್ಕೆ ಬರ್ತಿದೆ.
ಹೌದು
ತೆಲುಗು, ತಮಿಳ್, ಹಿಂದಿ, ಇಂಗ್ಲೀಷ್, ಮಲಯಾಳಂ.
ಹೌದು. ಅದರಲ್ಲೂ ಬೇರೆ ಬೇರೆ ಪ್ಯಾಟರ್ನ್ಗಳು ಬರ್ತಾಯಿದೆ. ಅಂದರೆ ಸಿನಿಮಾ ಬರುತ್ತೆ, ಸೀರಿಯಲ್ ಬರುತ್ತೆ, ಅಥವಾ ಕಾರ್ಟೂನ್ಸ್ ಬರ್ತಾ ಇದೆ.
ಹಾಂ,
ಸೊ ಎಲ್ಲ ಅಂದರೆ ವೆರೈಟಿ ಆಫ್ ಎಂಟರ್ಟೈನ್ಮೆಂಟ್ ಕಂಟೆಂಟು ಕನ್ನಡಕ್ಕೆ ಬರ್ತಾ ಇದೆ. ಸೊ ಆಪರ್ಚುನಿಟೀಸ್ ಜಾಸ್ತಿ ಕ್ರಿಯೇಟ್ ಆಗಿದೆ.
ಆಪರ್ಚುನಿಟೀಸ್ ಜಾಸ್ತಿ ಇದೆ ಸರ್.
ಹಾಂ
ಆಲ್ ಡಿಪೆಂಡ್ಸ್ ಆನ್ ನಮ್ಮ ರ್ಯಾಪೋ ಹೇಗಿರುತ್ತೆ, ನಮ್ಮ ಕೆಲಸ ಶೈಲಿ ಹೇಗಿರುತ್ತೆ.
ಹಾಂ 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 ಹಾಂ
So opportunities are good. So ತುಂಬ ಖುಷಿಯಾಗತ್ತೆ ಇದು.
ಹ್ಞೂ
ಎಷ್ಟೊಂದು ಜನ ಮುಂಚೆಯಿಂದ, ಅಂದರೆ ಇವಾಗ 2020ಯಿಂದ ಹೆಚ್ಚು ಕಡಿಮೆ ಎಲ್ಲ ಲ್ಯಾಂಗ್ವೇಜಸ್ ಡಬ್ ಆಗ್ಲಿಕ್ಕೆ ಶುರುವಾಗಿದೆ. ಅದಕ್ಕೆ ಮುಂಚೆ ಬರೀ ಸ್ಟ್ರೇಟ್ ಇರ್ತಿತ್ತು, ಬಟ್ dubbing ನಡೀತಿತ್ತಲ್ಲ since when Kannada film industry has started. So ಅವಾಗಿಂದ ಮಾಡ್ಕೊಂಡು ಬರ್ತಿರೋರು ಎಷ್ಟು ಕಷ್ಟಪಟ್ಟು ಮಾಡ್ಕೊಂಡು ಬಂದಿದ್ದಾರೆ. ಸೊ ಆಪರ್ಚುನಿಟೀಸ್ ನಮ್ಗೆ ಇವಾಗ ನಾವು ದಿನ ಕೆಲ್ಸಕ್ಕೆ ಹೋಗ್ತೀವಿ ಸರ್ dubbing ಗೆ.
ಹ್ಞೂ Daily dubbing. Okay.
Daily dubbing ಇದೆ ಸರ್. ಬೆಳಗ್ಗೆ ಹೋದರೆ ಸಂಜೆ ಆಗುತ್ತೆ ಮನೆಗೆ ಹೋಗೋ ಹೊತ್ತಿಗೆ.
ಹ್ಞೂ
ಸೊ ಬಟ್ ಮುಂಚೆ ಹಾಗಿರಲಿಲ್ಲ ಅಲ್ಲ. ಇವತ್ತೊಂದು ಸಿನಿಮಾ ಮಾಡಿದ್ರೆ ಮತ್ತೊಂದು ಸಿನಿಮಾ ಬರೋವರೆಗೆ ಕಾಯಬೇಕು. ಅವಾಗ ಇಷ್ಟು ಸಿನಿಮಾ ಕೂಡ ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಸೊ ಅವತ್ತಿನ ಪರಿಸ್ಥಿತಿಗೆ ಕಂಪೇರ್ ಮಾಡ್ತು ಅಂದರೆ ಇವತ್ತು dubbing industry is too good.
Okay.
ನಿಜವಾಗ್ಲೂ ಚೆನ್ನಾಗಿದೆ. ಸೊ ಈ ಆಪರ್ಚುನಿಟೀಸ್ನ ಚೆನ್ನಾಗಿ ಯೂಸ್ ಮಾಡಿಕೊಂಡು ನಮ್ಮ kannada ಲ್ಯಾಂಗ್ವೇಜಲ್ಲಿ ಬೇರೆ ಲ್ಯಾಂಗ್ವೇಜ್ ಸಿನಿಮಾಸ್ ಅವ್ರ ವೆಬ್ ಸೀರೀಸ್ ಯಾವುದೇ ಆದ್ರೂ ಕನ್ನಡದಲ್ಲೂ ಕೂಡ we can give up to the mark ಅಂತ ಹೇಳಿ we are struggling really hard to prove that Kannada language ಕೂಡ ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಹೇಳಿ we are working.
Okay. ಹ್ಞೂ.
And ನಾವು ಕೂತ್ಕೊಂಡು ಮಾಡ್ತೀವಿ sir, but we have you kind of people who teach no ಹೀಗೆ ಬರಬೇಕು ಅಂತ. ಸೊ ನಮ್ಗಿಂತ ಜಾಸ್ತಿ ಕಷ್ಟಪಡ್ತಿರೋದು ನೀವುಗಳು. So great going and thanks to one and all really.
Okay, ತುಂಬ ಒಳ್ಳೆಯದು. ಹಾಗೆ ನೀವು ಅಂದರೆ ಒಂದಷ್ಟು ಆ್ಯಂಕರಿಂಗ್ ಎಕ್ಸ್ಪೀರಿಯನ್ಸ್, ನಟನೆ ಜೊತೆಗೆ dubbing, ಇದೊಂದು ರೀತಿ ವಾಯ್ಸಿಗೆ ಹೇಳೋದಾದರೆ ಒಂದು ಪಕ್ಕಾ ಸೀಸನ್ಡ್ ಅಂತ ಹೇಳ್ಬೋದು. ಅಂದರೆ ಈ ಮೂರು ಪ್ರೊಫೆಷನಲ್ಲಿ ತುಂಬಾ ಮಾಗ್ತಾರೆ, ಅಂದರೆ dubbing ಇಗೆ ಒಟ್ಟಾರೆಯಾಗಿ ವಾಯ್ಸ್ಗೆ. ಸೊ ಅದನ್ನು ಹೇಳೋದಾದರೆ ನೀವು ಒಂದು ಹೊಸಬ್ರಿಗೆ ಈ ಒಂದು ಸ್ಕಿಲ್ ನೀವು 16 ವರ್ಷದ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದಾದರೆ ಹೊಸಬ್ರಿಗೆ ನೀವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
I have heard sir, ಹೊಸಬ್ರಿಗೆ ಹೇಳ್ಕೊಡೋಷ್ಟು, ಸಿ ನಾನು ಅಂಥದ್ದೇನು ಅಚೀವ್ ಮಾಡಿಲ್ಲ ಹೇಳ್ಕೊಡೋಷ್ಟು. ಬಟ್ ನಾನು ಕೇಳ್ಪಟ್ಟಿರೋದೇನು ಅಂದರೆ ಸರ್, ಹಲವಾರು ಜನ ಹೇಳ್ತಾರೆ, ಹೊಸಬ್ರು ಬರ್ತಾರೆ, ಒಂದೆರಡು ಸೀರಿಯಲ್ ಮಾಡ್ತಾರೆ, I am great, I know everything. ಆ ಥರ ನಾನು ಯಾರೂ ನೋಡಿಲ್ಲ, ಬಟ್ ಕೇಳ್ಪಟ್ಟಿದ್ದೀನಿ ಬೇರೆಯವ್ರು ಹೇಳೋದು.
ಓಕೆ.
ನನ್ನ ಪ್ರಕಾರ sir, you have to learn every day. ನಾ ಇವತ್ತು ಒಂದು ಪ್ರಾಜೆಕ್ಟ್ ಮಾಡಿ ಮುಗಿಸ್ಬಿಟ್ಟೆ ಅಂತಂದರೆ ನನಗೆಲ್ಲ ಗೊತ್ತು, ಸತ್ಯವಾಗ್ಲೂ ಇಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ನಾನು ರೀಸೆಂಟಾಗಿ ತಾಲಿ ಅಂತ ಒಂದು ವೆಬ್ ಸೀರೀಸ್ ಮಾಡಿದೆ ಸರ್. ಅದು ಜಿಯೋ ಸಿನಿಮಾಸಲ್ಲಿ ಬಂತು.
ಓಕೆ.
ಸುಷ್ಮಿತಾ ಸೇನ್ಗೆ ವಾಯ್ಸ್ ಕೊಟ್ಟಿರೋದು, wherein she plays as a transgender.
ಹಾಂ ಹಾಂ. ಹ್ಞೂ.
So ಅದು ವಾಯ್ಸ್ ಮೇಲೂ ಅಲ್ಲ ಫೀಮೇಲೂ ಅಲ್ಲ, ಆ ಥರ ಇನ್ ಬಿಟ್ವೀನ್ ಟೆಕ್ಸ್ಚರ್ ಇದೆ ಅವಳದು.
ಹಾಂ, ಗೊತ್ತಾಯಿತು. ಹಾಂ
ಸೊ it was ಅದಕ್ಕೆ ಹೆಚ್ಚು ಕಡಿಮೆ 8-9 ಜನ ಆಡಿಷನ್ಸ್ ಕೊಟ್ಟಿರೋದು.
ಹಾಂ.
ಅದರಲ್ಲಿ ನಂದು ಸೆಲೆಕ್ಟ್ ಆಯಿತು. ಬಟ್ ಇನ್ನು ಅದಕ್ಕೆ ಡಬ್ ಮಾಡಬೇಕಾದ್ರೆ it was so damn tough ಆ ಒಂದು ವಾಯ್ಸ್ ಕೊಡಬೇಕಾದ್ರೆ. ಸೊ it's like ನಾನು ಇವಾಗ ಪ್ರೀವಿಯಸ್ಲಿ ನೀವು ಮೆನ್ಷನ್ ಮಾಡಿದಾಗೆ ಪೊನ್ನಿಯಿನ್ ಸೆಲ್ವನ್ ಮಾಡಿದ್ದೀನಿ, ಆದಿಪುರುಷ್ ಮಾಡಿದ್ದೀನಿ, ಫಾರ್ ಭೀಷ್ಮದಲ್ಲಿ rashmikamandanna ಮಾಡಿದ್ದೀನಿ. ಎಷ್ಟೇ ಏನೇ ಮಾಡಿದ್ರು sir, when you get a new project you have to sit in there as a fresh artist. ಆ ಕ್ಯಾರೆಕ್ಟರ್ಗೆ ಏನಿದೆ ಅದನ್ನು we have to provide. ಆ ಇಂಜಿನಿಯರ್ ಇದ್ದವರು ನನಗೆ ma'am you have to make it still more bass, still more bass ಅಂತ ಹೇಳಿ ಕೂಡಿಸಿ ಮಾಡಿಸಿದ್ರು. So I got it finally. But ಏನಂದರೆ ಸರ್, ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಅಂತ ಕೇಳಿದ್ರಲ್ಲ, we have to learn every day, ಪ್ರತಿದಿನ. ಇವಾಗ ನಮ್ಮದು ರೆಗ್ಯುಲರ್ ಸಾಫ್ಟ್ವೇರ್ ಥರ ಅಥವಾ ಬೇರೆ ಯಾವುದೇ ಇದ್ರ ಥರ ಒಂದು ಕಂಪನಿ ಒಂದು ಬಾಸ್ ಅಲ್ಲ.
ಹೌದು
We go to multiple studios.
ಹೌದು.
So ಎಲ್ಲ ಕಡೆನೂ ಇಂಜಿನಿಯರ್ಸ್ ಬೇರೆ ಬೇರೆ ಥರ ಇರ್ತಾರೆ, dubbing ಡಿರೆಕ್ಟರ್ಸ್ ಬೇರೆ ಬೇರೆ ಥರ ಇರ್ತಾರೆ. ಅವ್ರಿಗೆ ಬೇಕಾಗಿರುವಂಥ ಔಟ್ಪುಟ್, ಅವ್ರ ಮೆಂಟಾಲಿಟಿ ಬೇರೆ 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 ಥರ ಇರುತ್ತೆ, ಅವ್ರ ರಿಕ್ವೈರ್ಮೆಂಟ್ಸ್ ಬೇರೆ ಬೇರೆ ಥರ ಇರುತ್ತೆ, ಪಾತ್ರಗಳು ಟೋಟಲಿ ಬೇರೆ ಬೇರೆ ಇರುತ್ತೆ.
ಜೊತೆಗೆ ಪಾತ್ರಗಳು ಬೇರೆ ಬೇರೆ ಥರ ಇರುತ್ತೆ. ಹಾಂ.
ಸೊ ಇವಾಗ ಹೆಂಗಾಗತ್ತೆ ಅಂದರೆ, ನಾನು ಇವಾಗ ಬೆಳಿಗ್ಗೆ ಒಂದು 2 ಅವರ್ಸ್ ಸ್ಲಾಟ್ ಒಬ್ರಿಗೆ ಕೊಟ್ಟಿರ್ತೀನಿ, ಮಧ್ಯಾಹ್ನ 2 ಅವರ್ಸ್ ಸ್ಲಾಟ್ ಒಬ್ರಿಗೆ ಕೊಟ್ಟಿರ್ತೀನಿ. ಬೆಳಿಗ್ಗೆ ಹೀರೋಯಿನಿಗೆ ಪ್ಲೇ ಮಾಡ್ತೀನಿ, ಮಧ್ಯಾಹ್ನ ಹೋಗಿ ವಿಲನಿಗೆ ಪ್ಲೇ ಮಾಡಿರ್ತೀನಿ.
So it's a total change over, ಆಯಿತಾ?
ಹೌದು.
So I even have to work according to your requirement. ನಾ ಇಲ್ಲ, ನನಗೆ ಬರೋದೇ ಹೀಗೆ, ನಾನು ಹೀಗೆ ಮಾಡೋದು, ಬೇಕಾದ್ರೆ ತಗೊಳ್ಳಿ, ಇಲ್ಲ ಇದ್ದು ಹೋಗ್ತೀನಿ. I can never say that, ಅಲ್ವಾ?
ಹಾಂ. ಹ್ಞೂ.
ಸೊ ಇತ್ತೀಚೆಗೆ ನಾನು ಕೇಳ್ಪಟ್ಟೆ ಹಾಗೆ ಎಷ್ಟೊಂದು ಜನ ಹಾಗೆ ಮಾಡ್ತಿದ್ದಾರೆ ಅಂತೇಳಿ. I would say that is not right.
ಹ್ಞೂ.
So ನಿಮ್ಮ ನೀವು you are trying to bring the best from us, ಅಲ್ವಾ?
ಹೌದು.
ಫೈನಲ್ ಔಟ್ಪುಟ್ ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಷ್ಟೇ ಮಾಡ್ತಿರ್ತೀರಿ. ಆ್ಯಂಡ್ ನಮಗೂ ಅದೇ ಬೇಕಾಗಿರೋದು, ಅ ಗುಡ್ ನೇಮ್.
ಹೌದು.
ಔಟ್ಪುಟ್ ನಾಲ್ಕು ಜನ ಕೂತು ನೋಡಿದಾಗ, ಆ್ಯಂಡ್ ನಾವು ಮಾಡಿದ್ದು ನಾವು ಒಬ್ಬರೇ ನೋಡಲ್ಲ, ಎಷ್ಟು ಟೆಲಿಕಾಸ್ಟ್ ಆಗುತ್ತೆ, the whole world watches it.
Correct.
So ಆ ರೀತಿ ಮಾಡುವಾಗ ಎಲ್ಲೋ ಒಂದು ಕಡೆ I might be using a wrong word, attitude, arrogance ಅದೆಲ್ಲ ಇಟ್ಕೊಳ್ಬಾರ್ದು. ಸೊ ನಾನು ಯಾರಿಗೂ ಪರ್ಟಿಕ್ಯುಲರಾಗಿ ಮೆನ್ಷನ್ ಮಾಡ್ತಿಲ್ಲ, but the more we are humble, the more we learn every day, we can grow better.
Okay, ತುಂಬ ಒಳ್ಳೆ ಮಾತುಗಳನ್ನೇ ಹೇಳಿದ್ದೀರಾ. ಸೊ ಈಗ ಯಾವ ಪ್ರಾಜೆಕ್ಟ್ಗಳು ಹೋಗ್ತಾ ಇದೆ ಪ್ರೀತಿ?
ಈಗ ಮತ್ತಷ್ಟು ವೆಬ್ ಸೀರೀಸ್ಗಳು ನಡೀತಿದೆ sir, and movies as and when they come ಹಾಗೆ ನಡೀತಿದೆ, ಸೀರಿಯಲ್ಗಳು ನಡೀತಿದೆ, ಅಡ್ವರ್ಟೈಸ್ಮೆಂಟ್ಸ್ ನಡೀತಿದೆ.
Okay. Okay.
So like I said, this a vast industry, opportunities ಚೆನ್ನಾಗಿದೆ, ಎಲ್ಲ ಥರದ್ದು ನಡೀತಿದೆ.
Yeah yeah so ಎಲ್ಲ ಥರದ ಮಾಡ್ತಾ ಇದ್ದೀರಾ. Okay, so good to know. So ಇದೇ ರೀತಿ ಸಾಕಷ್ಟು ಪ್ರಾಜೆಕ್ಟ್ಗಳನ್ನು ಮಾಡ್ತಾಯಿರಿ. ಸೀತೆಯಿಂದ ಶುರುವಾಗಿದ್ದು ಸೀತೆಯಿಂದನೂ ಇನ್ನೊಂದು ಏನು ಹಂತಕ್ಕೆ ಮೇಲೇರಿದೆ. ಸೊ ಮುಂದೆ ಇದೇ ರೀತಿ ದೊಡ್ಡ ದೊಡ್ಡ ಪಾತ್ರಗಳಿಗೆ ನೀವು ಡಬ್ ಮಾಡ್ತಾಯಿರಿ. ಸೊ ಕೊನೆಯದಾಗಿ ನೀವು ಹೇಳೋದಾದರೆ ನಿಮಗೆ ಓವರಾಲ್ ಇಂಡಸ್ಟ್ರಿ ಸಪೋರ್ಟ್, ಈ dubbing ಸುತ್ತಮುತ್ತದ ಸ್ಟುಡಿಯೋ ಸಪೋರ್ಟ್ ಆಗಲಿ ಅಥವಾ ಇಂಜಿನಿಯರ್ಸ್, ಡೈರೆಕ್ಟರ್ ಎಲ್ಲರೂ ಚೆನ್ನಾಗಿ ನಿಮಗೆ ಕೋಆಪ್ರೇಟ್ ಮಾಡ್ತಾ ಇದ್ದೀರಿ ಅಂದರೆ ಓವರಾಲ್ ಒಂದು ಎಕೋಸಿಸ್ಟಮ್ ಸಪೋರ್ಟು ಏನನ್ಸುತ್ತೆ ನಿಮಗೆ, ಹೇಗೆ ಬಿಲ್ಡ್ ಆಗಿದೆ?
ಹೌದು ಸರ್, everyone is really good sir. ಇಲ್ಲಿ dubbing ಇಂಡಸ್ಟ್ರಿ ನಾನು ಹೇಗಿರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಅಂದರೆ ಮುಂಚೆ ನಾನು 2010ರಲ್ಲಿ ಮಾಡ್ತಿರುವಾಗ it was just straight serials ಬರ್ತಿದ್ದಿತ್ತು.
ಹೌದು.
ಇವಾಗ it's opportunities are wide open, ಎಲ್ಲ ಲ್ಯಾಂಗ್ವೇಜಸ್ಸು ಮಾಡ್ತಿದ್ದೀವಿ. ಸೊ ನಾಗಲೇ ಹೇಳ್ದಾಗೆ ಪ್ರತಿನಿತ್ಯ ಕೆಲಸ ಇದೆ.
ಹಾಂ ಹಾಂ.
ಸೊ ಕೆಲವ್ರು ಕೇಳ್ತಾರೆ, dubbing ಮಾಡಿಕೊಂಡು ದಿನ ಹೋಗ್ತೀಯಾ, ಅಂಥದ್ದೇನಿರುತ್ತೆ ಅಂತ.
Okay.
So it's like no, it's wide ಇವಾಗ. ಆ್ಯಂಡ್ ಸಪೋರ್ಟ್ ಸಿಸ್ಟಮ್ ನೀವು ಕೇಳೋದಾದರೆ ಎಲ್ಲ ಸ್ಟುಡಿಯೋಸ್ ಅವರು ಸರ್, ಮೆನ್ಷನ್ ಮಾಡ್ತಾ ಹೋದರೆ ಇಡೀ ದಿನ ಆಗುತ್ತೆ.
ಹಾಂ ಹಾಂ. ಹೌದು ಹೌದು.
But all the studios they are doing their best. ಯಾರಿಗೂ ತಾರತಮ್ಯ ಮಾಡ್ತಾರೆ ಅಂತಿಲ್ಲ, ಎಲ್ಲ ಆರ್ಟಿಸ್ಟ್ಗಳನ್ನು ಈಕ್ವಲಾಗಿ ಟ್ರೀಟ್ ಮಾಡ್ತಾರೆ. ಒಬ್ರನ್ನ ಕರೆಯೋದು ಮತ್ತೊಬ್ರನ್ನ ಬಿಡೋದು no, everyone are being really good. So ಅದು ಸ್ಯಾಂಪಲ್ ಕೊಟ್ಟು ನಾವು ಸೆಲೆಕ್ಟ್ ಆಗೋದು ನಮ್ಮ ಜವಾಬ್ದಾರಿ.
ಹಾಂ.
So support wise I have to say thank you. ಅಷ್ಟು ಬಿಟ್ಟು ಇನ್ನೇನು ಹೇಳಲಿಕ್ಕಾಗಲ್ಲ.
ಓಕೆ.
ಎಲ್ಲರೂ ಅವ್ರವ್ರ ಕೆಲಸನ ತುಂಬ ಪರ್ಫೆಕ್ಟಾಗಿ ಮಾಡ್ತಾ ಇದ್ದಾರೆ. We are all striving hard just to bring the Kannada industry one step more further. It's already in a good place, but ಇಡೀ ಜಗತ್ತಿಗೆ ನಾವು ರೀಚ್ ಆಗಬೇಕು that Kannada is also doing the best job.
ಹೌದು.
So ನಾವು we put our heart and soul and are doing the work.
Great. So ಇಷ್ಟೊತ್ತು ಪ್ರೀತಿಯವ್ರ ಮಾತು ಕೇಳಿದ್ರಿ. ಹೆಚ್ಚಿನವರಿಗೆ ಇದರಿಂದ ಡೆಫಿನೆಟ್ಲಿ ಸಾಕಷ್ಟು ಇನ್ಸ್ಪಿರೇಷನ್ ಸಿಕ್ಕಿರುತ್ತೆ ಅನ್ಕೊತೀನಿ. ಅವರೇ ಹೇಳಿದಾಗೆ ಪ್ರತಿದಿನ ತಾನು dubbing ಮಾಡ್ತೀನಿ, ಅದಕ್ಕೆ ಕಾರಣ ಸಾಕಷ್ಟು ಅವಕಾಶಗಳು ಇಲ್ಲಿ ಹುಟ್ಟಿದೆ. ಹಾಗೆ ಇರೋ ಒಂದು dubbing ಸ್ಟುಡಿಯೋಸ್ ಆಗಲಿ ಅಥವಾ ಪ್ರತಿಯೊಂದು ಏನೊಂದು ಸುತ್ತಮುತ್ತಲಿನ ಕೆಲಸದ ವಾತಾವರಣ ಇದೆ, ಅದು ಕೂಡ ತುಂಬ ಚೆನ್ನಾಗಿದೆ. ಏನು ಅಂದರೆ ನಾವು ತುಂಬಾ ಶ್ರಮ ಹಾಕಿ ಆ ಒಂದು ಕೆಲಸಕ್ಕೆ ಏನು ಬೇಕೋ ಅದನ್ನು ಕೊಡಬೇಕು ಅನ್ನೋದನ್ನು ಅವರು ತುಂಬ ಚೆನ್ನಾಗಿ ತಿಳಿಸ್ಕೊಟ್ರು. ಹಾಗೆ ಅವರ ಒಂದು ಜರ್ನಿ 2006ರಿಂದ ಇಲ್ಲಿವರೆಗೆ ಈ ಒಂದು ವಾಯ್ಸ್ ಇಂಡಸ್ಟ್ರಿಯಲ್ಲಿ ಅವರು ಮಾಡಿರುವಂಥ ಜರ್ನಿ ನಿಜವಾಗ್ಲೂ ಹೊಸಬರಿಗೆ ಸ್ಫೂರ್ತಿ ಕೊಡುವಂಥದ್ದು. ಹಾಗೆ ಇದೇ ರೀತಿ ನಿಮ್ಮ ಒಂದು ಒಳ್ಳೊಳ್ಳೆ ಪಾತ್ರಗಳಿಗೆ ದನಿ ಕೊಡುವಂಥ ಕೆಲಸ, ಹಾಗೆ ಒಳ್ಳೊಳ್ಳೆ ಮುಂದಿನ ದಿನಗಳಲ್ಲಿ ನಟನೆಯೂ ಕೂಡ ನೀವು ಮಾಡಬೇಕು ಅಂತ ಇದ್ದೀರಾ. ಅದಕ್ಕೂ ಕೂಡ ನೀವು ನಿಮಗೆ ಒಳ್ಳೆಯ ಅವಕಾಶಗಳು ಸಿಗಲಿ ಅಂತ ನಾವು ಹಾರೈಸ್ತೀವಿ. ಇಲ್ಲಿವರೆಗೂ ಬಂದು ನಮ್ಮ ಜೊತೆ ನಿಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು.
Thank you, thank you so much for having me here, sir, and ನಿಮ್ಮ ಸ್ಟುಡಿಯೋಯಿಂದ ನೀವು ಕೊಟ್ಟಂಥ ಆಪರ್ಚುನಿಟೀಸ್ಗೆ and for everything.
Thank you, no problem. <laughs> Yeah, ನೀವು ನಮಗೆ ಕೆಲಸ ಮಾಡೋದಕ್ಕೆ ನಾವು ನಿಮಗೆ thanks ಹೇಳಬೇಕು.
Thank you so much.
ನೀವೇ ಹೇಳಿದಾಗೆ ಸಾಕಷ್ಟು ಶ್ರಮ ಹಾಕಿ ಕೆಲಸ ಮಾಡ್ತೀರಾ, ಹಾಗಾಗಿ ನಾವು ನಿಮಗೆ ಆಪರ್ಚುನಿಟಿನ ಕೊಡೋದಕ್ಕೆ ಖುಷಿ ಆಗುತ್ತೆ. ಸೊ ಇದು ಹೀಗೆ ಮುಂದುವರಿಯಲಿ.
Thank you so much.
Thank you.